Hi friends, V K Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ಕಡೆ ಎಲ್ಲ ತುಂಬ ಮಳೆ ಸ್ಟಾರ್ಟ್ ಆಗಿದೆ. ಸೊ ಮಳೆ ಬಿಡ್ತಾನೆ ಇರಲಿಲ್ಲ. ಈಗ ಒಂದೆರಡು ದಿನದಿಂದ ಮಳೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇದು ನಾನು ಮಳೆ ಇರಬೇಕಾದ್ರೆ ಶೂಟ್ ಮಾಡಿಟ್ಕೊಂಡಿರುವಂಥ ವೀಡಿಯೋ ಕ್ಲಿಪ್ಪಿಂಗ್ಗಳು. ಇವಾಗ ನಾನು ಕರೆಂಟ್ ಹಾಕ್ಕೊಂಡು ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೇನೆ. ಯಾಕಂದರೆ ಫುಲ್ ಕತ್ಲು ಕತ್ಲಿತ್ತು ಮನೆಯಲ್ಲಿ. ಈಗ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ನೀರು ಕೂಡ ಕುಡಿಲಿಕ್ಕೆ ಕುದಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ಅದಾದ ನಂತರ ಒಳಗೆಲ್ಲ ಗುಡಿಸಿ ಒರೆಸ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಮನೆ ಕೂಡ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸೀಸನಲ್ಲಿ ಆದರೆ ತುಂಬಾ ಧೂಳು ಬರುತ್ತೆ. ಹಾಗೆಯೇ ಈ ಮಳೆಗಾಲದಲ್ಲಿ ಅಷ್ಟೊಂದು ಧೂಳಿರಲ್ಲ, ಯಾಕಂದರೆ ಅಕ್ಕಪಕ್ಕದಲ್ಲಿ ಏನು ನೆಲ ಎಲ್ಲ ಒಣಗಿರಲ್ಲ, ಹಾಗೆಯೇ ಧೂಳೆಲ್ಲ ಅಷ್ಟೊಂದು ಬರಲ್ಲ ಒಳಗಡೆ. ಹಾಗೆಯೇ ಇವಾಗ ನಾನು ಇಲ್ಲೆಲ್ಲ ಚೆನ್ನಾಗಿ ಎಲ್ಲ ಈ ಮ್ಯಾಟ್ಗಳನ್ನೆಲ್ಲ ಚೆನ್ನಾಗಿ ಒದ್ರಿಬಿಟ್ಟು ಧೂಳನ್ನೆಲ್ಲ ತೆಗೆದು ನಾನು ಇವಾಗ ಗುಡಿಸಿ ಒರೆಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಇದೆಲ್ಲ ಆದ ನಂತರ ಇವಾಗ ಸೊ ಸ್ವಲ್ಪ ಕಿಚನಲ್ಲಿ ಕೆಲಸ ಇತ್ತು. ಬೆಳಿಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿ ಮುಗಿಸಿದ್ದೆ. ಸೊ ಹಾಗಾಗಿ ಈಗ ಬ್ರೇಕ್ಫಾಸ್ಟ್ ಆದ ನಂತರ ಪಾತ್ರೆಗಳನ್ನೆಲ್ಲ ತೊಳಿಲಿಕ್ಕೆ ಇತ್ತು. ಹಾಗೆಯೇ ಪಾತ್ರೆಗಳನ್ನು ತೊಳಿತೆ ಇವಾಗ ನಾನು. ಹಾಗೆಯೇ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಕೂಡ ನಾನೊಂದು ಮೂರು ವರ್ಷ ಆಯ್ತಂತಲೇ ಹೇಳ್ಬೋದು. ಆದರೆ ನಾನು ಅಷ್ಟೊಂದು ಏನು ವೀಡಿಯೋಸ್ಗಳನ್ನೆಲ್ಲ ನಾನು ಹಾಕ್ತಾನೆ ಇರಲಿಲ್ಲ. ಇವಾಗಲೂ ನೀವು ನೋಡಿದರೆ ನಾನು ವೀಕ್ಲಿ ಅಥವಾ ಒಂದು ನಾಲ್ಕು ವಾರಕ್ಕೆ ಒಮ್ಮೆ ಒಂದು ಸಲ ಒಂದು ವೀಡಿಯೋನೇ ಹಾಕೋದೇ ಹೆಚ್ಚು. ಸೊ ಹಾಗಾಗಿ ನನ್ನ ಒಂದು ಚಾನಲ್ಲು ಸ್ವಲ್ಪ ಗ್ರೋತ್ ಕಾಣಲ್ಲ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾನಿದನ್ನು ಒಂದು ಟೈಮ್ ಪಾಸಿಗೋಸ್ಕರ, ಅಂದರೆ ನನಗೆ ಏನೋ ಒಂದು ಮನೆಯಲ್ಲಿ ಸುಮ್ಮನೆ ಇರಬೇಕಾಗತ್ತಲ್ಲ, ಆ ಟೈಮಲ್ಲೆಲ್ಲ ಇದನ್ನೆಲ್ಲ ನನ್ನ ಒಂದು ಅಭ್ಯಾಸವಾಗಿ ನಾನು ಇದನ್ನು ಮಾಡ್ಕೊಂಡಿದ್ದೇನೆ. ಹಾಗೆಯೇ ಇದು ನಾವು ಯೂಟ್ಯೂಬ್ ಚಾನಲನ್ನು ನೀಟಾಗಿ ನಾವು ಇದನ್ನು ವೀಡಿಯೋಸ್ ಎಲ್ಲ ರೆಗ್ಯುಲರಾಗಿ ವೀಡಿಯೋಸನ್ನೆಲ್ಲ ಹಾಕ್ಕೊಂಡು ತಗೊಂಡು ಹೋಗೋದಾದರೆ ಇದರಲ್ಲಿ ಕೂಡ ಎಷ್ಟೋ ಜನ ಇನ್ಕಮ್ ಕೂಡ ಗಳಿಸ್ತಾರೆ. ಸೊ ಹಾಗೆಯೇ ತುಂಬ ಜನರು ಕೂಡ ಇದರಿಂದ ಹೆಲ್ಪ್ ಕೂಡ ಆಗತ್ತೆ. ಸೊ ನಾನು ಇದನ್ನು ಅಷ್ಟೊಂದೇನು ಇದನ್ನು ಒಂದು ಕೆಲಸದ ಥರ ನಾನು ಇದನ್ನು ತಗೊಂಡಿಲ್ಲ. ಸೊ ಮುಂದಿನ ದಿನದಲ್ಲಿ ತಗೋಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಹೆಚ್ಚು ನಾನು ಟ್ರೈ ಮಾಡ್ತೀನಿ ವೀಡಿಯೋಸ್ ಎಲ್ಲ ಹಾಕಬೇಕು ಹಾಕಬೇಕು ಅಂತ. ನನಗೇನು ಸುಮ್ಮ ಸುಮ್ಮನೆ ಏನೇನೋ ವೀಡಿಯೋ ಹಾಕ್ಕೊಂಡು ಹಾಗೇ ಅದನ್ನು ಇದು ಮಾಡಲಿಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಅಷ್ಟೊಂದು ನನ್ನ ವೀಡಿಯೋನ ಏನನ್ನು ರೆಕಾರ್ಡ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಅಪರೂಪಕ್ಕೆ ಆಗೊಮ್ಮೆ ಈಗೊಮ್ಮೆ ಒಂದು ರೆಕಾರ್ಡ್ಗಳನ್ನೆಲ್ಲ ಮಾಡ್ಕೊಳ್ತೇನೆ. ಅದನ್ನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತು ಕ್ಲಿಕ್ ಮನೆ ಕೆಲಸ ಎಲ್ಲ ಆದ ನಂತರ ಇವಾಗ ಸೌತೆಕಾಯಿ ಇತ್ತು, ಸೌತೆಕಾಯಿ ಸಾರನ್ನು ಕೂಡ ಮಾಡ್ಕೊಳ್ಬೇಕಾಗಿತ್ತು. ಹಾಗೆಯೇ ಸಾರನ್ನೆಲ್ಲ ಮಾಡಿಕೊಂಡು ಸಾರಿಗೆ ಒಗ್ಗರಣೆ ಮಾಡಿಕೊಂಡೆ. ಈ ಸಾ ಸೌತೆಕಾಯಿ ಸಾರು ತುಂಬ ಚೆನ್ನಾಗಾಗತ್ತೆ. ಅದಾದ ನಂತರ ಸ್ವಲ್ಪ ಬಜಾರಿಗೆ ಹೋಗಬೇಕಾಗಿತ್ತು. ಹಾಗೆಯೇ ಆ ಬಜಾರಿಗೆಲ್ಲ ಹೋಗಿದ ನಂತರ ಮಾಲಿಗೆ ಕೂಡ ಹೋಗಿದ್ವಿ. ಸ್ವಲ್ಪ ವೆಜಿಟೇಬಲ್ ಇರ್ಬೋದು, ಗಿಡಗಳನ್ನೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಇದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಫ್ರೆಶ್ ಆದಂಥ ಮೀನುಗಳನ್ನೆಲ್ಲ ಕೂಡ ನೀವು ನೋಡ್ಬೋದು. ಹಾಗೆ ಇದಾಗಿತ್ತು ನನ್ನ ಒಂದು ಸಿಂಪಲ್ ಲಾಗು. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಿಗೆ ಹೊಸಬರಿದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಾನು ಸ ಒಂದು ಕರೆಕ್ಟಾಗಿರುವಂಥ ವೀಡಿಯೋನೆಲ್ಲ ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೀನಂತ ಹೇಳ್ತಾ ಈ ವಿಡಿಯೋವನ್ನು ಹಾಗೆಯೇ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇದು ಬೇವಿನ ಎಲೆಯನ್ನು ಕೂಡ ಕ್ಲೀನ್ ಮಾಡಿ ಇವಾಗ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ.